ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ pm kissan samman nidhi ಯೋಜನೆಯಲ್ಲಿ ನೀವು ನೋಂದಾಯಿತ ರೈತರಾಗಿದ್ದು ನಿಮಗೆ ಇಲ್ಲಿ ತನಕ ಯಾವುದೇ ತರಹದ ಕಂತುಗಳ ಹಣ ಬರಲಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇಲ್ಲಿ ನೀವು ಒಂದು ಅರ್ಜಿನ ಸ್ಥಿತಿನ ನೋಡ್ತಾ ಇರ್ಬೋದು. ಈ ರೈತನಿಗೆ P M K I D ಕೂಡ ಬಂದಿದೆ, ಹಾಗೆಯೇ ಅರ್ಜಿನ ಸ್ಥಿತಿ ಕೂಡ ಅಪ್ರೂವ್ಡ್ ಆಗಿದೆ. ಹಾಗೆಯೇ ಇಲ್ಲಿ ಎಕ್ಸ್ ಎಮ್ ಎಲ್ ಅಂದರೆ ನಿಮ್ಮ ಅರ್ಜಿ ಘೋಷಿಸಿದ ದಿನಾಂಕ ಕೂಡ ಇಲ್ಲಿ ಶೋ ಆಗ್ತಾ ಇದೆ. ಅಂದರೆ ಇಪ್ಪತ್ತ್ಮೂರನೇ ಇಸ್ವಿಲಿ ಘೋಷಣೆ ಆಗಿದ್ದಂಥದ್ದು ಇನ್ನೂ ಕೂಡ ಹಣ ಬಂದಿಲ್ಲ. ಯಾವ ಕಾರಣಕ್ಕೆ ಹಣ ಬಂದಿಲ್ಲ ಅಂತ ಅದು ನಾನು ಮುಂದೆ ಯಾವ ರೀತಿ ಸರಿ ಮಾಡಬೇಕು ಅಂತ ತೋರಿಸ್ತೀನಿ. ನಿಮ್ಮ ಅರ್ಜಿ ಸ್ಟೇಟಸ್ನ ತಿಳ್ಕೋಬೇಕು ಅಂದರೆ ನೀವು ಮೊದಲಿಗೆ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಫ್ರೂಟ್ಸ್ pm kissan ಅಂತ ಟೈಪ್ ಮಾಡಿ. ಅಲ್ಲಿ ಫಸ್ಟ್ ಆಪ್ಷನೇ ಬರುತ್ತೆ ಫ್ರೂಟ್ಸ್ pm kissan ಅಂತ. ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ. ಮೊದಲಿಗೆ ನೀವು ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಯಾರು ಅರ್ಜಿನ ಸ್ಥಿತಿನ ಪರಿಶೀಲನೆ ಮಾಡ್ತೀರಾ ಅವರ ಆ ರೈತನ ಆಧಾರ್ ನಂಬರ್ನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದರೆ ಆ ರೈತನಿಗೆ ರಿಜಿಸ್ಟರ್ ಆಗಿತ್ತು ಅಂದರೆ ಎಫ್ ಐ ಡಿ ನಂಬರು ಮತ್ತು P M K I D number ಎರಡು ಕೂಡ ಶೋ ಆಗ್ತದೆ. ಅಲ್ಲಿ ಪಿ ಎಮ್ ಕೆ I ಡಿನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಮತ್ತೆ ನೀವು ಹೋಮ್ ಪೇಜಿಗೆ ಬನ್ನಿ. ಇಲ್ಲಿ ಸ್ಥಿತಿ ಪರಿಶೀಲಿಸಿ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ನೀವು ಕಾಪಿ ಮಾಡ್ಕೊಂಡಿರ್ತಕ್ಕಂಥ P M K I D number P M K I D ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ ಪಿ ಎಮ್ ಕೆ I ಡಿನ ಪೇಸ್ಟ್ ಮಾಡಿ ನೀವು ಹುಡುಕಿ ಅಂತ ಅಥವಾ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಮ ಅರ್ಜಿಯ ಸ್ಥಿತಿಗತಿಗಳು ಈ ರೀತಿ ತೋರಿಸುತ್ತೆ. ಇಲ್ಲಿ ನೀವು ನೋಡ್ಬೋದು P M K I D ಇಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ G O I number mention ಆಗಿಲ್ಲ. ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾದ ರಿಜಿಸ್ಟ್ರೇಷನ್ ನಂಬರು ನೀವು ಪಿ ಎಂ ಕಿಸಾನ್ಗೆ ಅರ್ಜಿ ಹಾಕಿದ ನಂತರ ಆ ಅರ್ಜಿ ನಂಬರು ಕೂಡ ಅಲ್ಲಿ ಶೋ ಆಗಬೇಕು. ಅನ್ ಹಾಗಿದ್ರೆ ಮಾತ್ರ pm kissan ಹಣ ಬರುತ್ತೆ. ಇವಾಗ ನೀವು ಜಿ ಒ ಐ ನಂಬರ್ನ ರಿಜಿಸ್ಟ್ರೇಷನ್ನ ಬರಬೇಕು ಅಂದರೆ ನೀವು ಈ ರೀತಿ ಮಾಡಬೇಕು ಅಂತ ಅದನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ಈ ರೈತಂದು ಎಲ್ಲ ಕೂಡ ಶೋ ಆಗ್ತಾದೆ, ಎಲ್ಲ ಕರೆಕ್ಟಾಗಿ ಕೂಡ ಇದೆ. ಎಕ್ಸ್ ಎಮ್ ಎಲ್ ಕೂಡ ಎಸ್ ಅಂತ ತೋರಿಸ್ತಾ ಇದೆ. ಅರ್ಜಿ ದಿನಾಂಕ ನೀವು ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೆರಡನೇ ತಿಂಗಳಾದ ಅಂದರೆ ಒಂದು ವರ್ಷದ ತನಕ ಇನ್ನೂ ಯಾವುದೇ ತರಹದ ಕಂತುಗಳು ಹಣ ಬಂದಿಲ್ಲ. ಜಿ ಒ I registration number ಮೊದಲೇ ಲಿಂಕ್ ಆಗಿಲ್ಲ. ಅದನ್ನು ನೀವು ಅದಕ್ಕೆ ಮೇನ್ ಕಾರಣ ಬಂದು ನೀವು pm kissan ವೆಬ್ಸೈಟ್ಗೆ ಬಂದು ಅಲ್ಲಿ ಇ ಕೆ ವೈ ಸಿ ಆಗಿಲ್ಲ ಆ ರೈತಂದು. ಇಲ್ಲಿ ಇ ಕೆ ವೈ ಸಿ ಅನ್ನೋ ಆಪ್ಷನ್ ಇದೆ. ಆ ಆಪ್ಷನ್ ನೀವು ಕ್ಲಿಕ್ ಮಾಡೋ ಮುಖಾಂತರ ಇ ಕೆ ವೈ ಸಿನ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಇ ಕೆ ವೈ ಸಿನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಆ ರೈತನ ಆಧಾರ್ ನಂಬರ್ ಹಾಕಿ ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದರೆ ಇ ಕೆ ವೈ ಸಿ ಆಗಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಆಪ್ಷನ್ ಈ ರೀತಿ ಓಪನ್ ಆಗ್ತದೆ. ನೀವು ಪಿ ಎಂ ಕಿಸಾನ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದಾಗ ಕೊಟ್ಟಿರ್ತೀರಲ್ಲ ಫೋನ್ ನಂಬರ್, ಅದು ಶೋ ಆಗ್ತದೆ. ಇಲ್ಲಿ ಪಕ್ಕದಲ್ಲಿ get mobile O T P ಅಂತ ಕ್ಲಿಕ್ ಮಾಡಿದ್ರೆ ಆಧಾರ್ ಅಂದರೆ ಮೊಬೈಲ್ pm kissan ಕೊಟ್ಟಿರ್ತೀರಲ್ಲ ಆ ಮೊಬೈಲ್ಗೆ ಒಂದು four digit O T P ಬರುತ್ತೆ. ಆ ಒ ಟಿ ಪಿನ ನೀವು ಅಲ್ಲಿ ಹಾಕಿ ಪಕ್ಕದಲ್ಲಿ ಸಬ್ಮಿಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟು ಮತ್ತೆ ಒಂದು get Aadhaar O T P ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಮತ್ತೆ ಒಂದು O T P six digit ಬರುತ್ತೆ. ಆ ಸಿಕ್ಸ್ ಡಿಜಿಟ್ ಒ ಟಿ ಪಿನ ಹಾಕಿ ನೀವು ಸಬ್ಮಿಟ್ ಅಂತ ಮಾಡ್ತು ಅಂದರೆ ಇವಾಗ ಮೇಲ್ಗಡೆಯಲ್ಲಿ ತೋರಿಸ್ತಿದ್ದೆ ನೋಡಿ, E K Y C has been done successfully ಅಂತ ಬರುತ್ತೆ. ಈ ರೀತಿ ಬಂತು ಅಂದರೆ ಮಾತ್ರ ನಿಮಗೆ ಪಿ ಎಂ ಕಿಸಾನಲ್ಲಿ ಮುಂದಿನ ಕಂತಿನ ಹಣ ಬರುತ್ತೆ. ತುಂಬ ಜನ ರೈತರುಗಳು ನೀವೇನು ಮಾಡ್ತೀರಾ ಅಂದ್ರೆ ಪಿ ಎಂ ಕಿಸಾನ್ಗೆ ನೋಂದಾಯಿಸಿದ ನಂತರ ಇ ಕೆ ವೈ ಸಿನ ಮಾಡಿಸ್ಕೊಂಡಿರಲ್ಲ, ಅದರಿಂದ ಆ ರೈತನಿಗೆ ಹಣ ಬರೋದು ಸ್ಟಾಪ್ ಆಗಿರುತ್ತೆ. ಇವಾಗ ಆ ರೈತಂದು ಇ ಕೆ ವೈ ಸಿ ಆದ ನಂತರ ಮತ್ತೆ ಕೂಡ ಆ ರೈತನ ಆಧಾರ್ ನಂಬರ್ ಹಾಕಿ ಸರ್ಚ್ ಮಾಡ್ತಾ ಇದ್ದೀನಿ. ಮತ್ತೆ ಇ ಕೆ ವೈ ಸಿ ಕೇಳುತ್ತಾ ಇಲ್ಲ ಆಲ್ರೆಡಿ ಆಗಿದೆ ಅಂತ ತೋರಿಸುತ್ತಾ ಅಂತ. ನಾನು ಆಧಾರ್ ನಂಬರ್ ಹಾಕಿ ನಾನು ಸರ್ಚ್ ಮಾಡಿದ ನಂತರ ಇಲ್ಲಿ ತೋರಿಸ್ತಾ ಇದೆ ನೋಡ್ಬೋದು, E K Y C already done ಅಂತ, ಅಂದರೆ ಇ ಕೆ ವೈ ಸಿ ಆಗಿದೆ ಅಂತ. ಈ ರೀತಿ ತುಂಬ ಜನ ರೈತರುಗಳಿಗೆ ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ರೈತರು ಒಂದ್ಸರಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ ನಂತರ ಮತ್ತೆ ನಮಗೆ pm kissan ಮುಂದಿನ ಕಂತಿನ ಹಣ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ನೀವು ಇಲ್ಲಿ ಕೆ ವೈ ಸಿ ಆಗದಿರೋ ಕಾರಣ ಅವ್ರ ಅರ್ಜಿನ ತಡೆ ಹಿಡಿದಿರ್ತಾರೆ. ಈ ಕೆ ವೈ ಸಿ ಆದ ನಂತರ ಅವರಿಗೆ G Y number, register number ಬರುತ್ತೆ. ಅದಾದ ನಂತರ ನಿಮಗೆ ಮುಂದಿನ ಕಂತಿನ ಎಲ್ಲ ಹಣಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆಯೇ ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಸ್ನೇಹವರ್ಗಕ್ಕೂ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ pm kissan ಸಂಬಂಧಪಟ್ಟಂತೆ ಜೆನ್ಯೂನ್ ಮಾಹಿತಿ ಬೇಕಿತ್ತು ಅಂದರೆ ಸದಾ ನಮ್ಮ ಚಾನಲ್ನ ಫಾಲೋಅಪ್ ಮಾಡಿ. ಸ್ನೇಹಿತರೆ, ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.